ಈ ಅಣ್ಣವ್ರ ಒಂದು ಸ್ಪೆಷಾಲಿಟಿ ಇದೆ. ಏನು ಅಂದರೆ, ನೀವು ಒಂದು 10 ನಿಮಿಷವರೆಗೂ ನಿಮ್ಗೆ ಅಣ್ಣವರು ಅಂತ, 5 ನಿಮಿಷ ಅಣ್ಣವರು ಅನ್ಸುತ್ತೆ, ಆಮೇಲೆ ಮರ್ತೋಗ್ತೀರಾ ನೀವು. ಆ ಥರ ಬಿಹೇವ್ ಮಾಡ್ತಾರೋ.
ಅಷ್ಟು ಸರಳವಾಗಿ.
ಹೌದಾ, ನೀವು ಹಂಗೆ ಮಾಡಿದ್ರ. ಆಮೇಲೆ ಅದು ಅಂದ್ರೆ ಒಂದು ನಿಮಿಷ ಇರ್ರಿ ನಾನು ಮಾತಾಡ್ತೀನಿ ಅಂತ ಹೇಳ್ಬೇಕು ರಾಜ್ಕುಮಾರ್ಗೆ. ಆ ಲೆವೆಲ್ ಸಲಿಗೆ ಕೊಟ್ಬಿಡ್ತಾರೋ. ನಾವೆಲ್ಲರೂ ಸಲಿಗೆ ಕೊಟ್ಬಿಟ್ಟು ಇವ್ರದ್ದು ಆ ಕ್ಯಾಸೆಟ್ನಲ್ಲಿ ಇದೆಯಲ್ಲ ಅದು ಶಿವಾಜಿನಗರದ್ದು ಅಂತ ಮಾತಾಡ್ತಾವ್ರೆ, ಎಲ್ಲ ನಗ್ತಾವ್ರೆ, ಅವರು ನಗ್ತಾ ಇದ್ದಾರೆ. ಅಣ್ಣ ಶಾರ್ಟ್ ರೆಡಿ ಅಂದ್ರು. ಶಾರ್ಟ್ ರೆಡಿ ಅಂತ ಮುಗಿಸ್ಕೊಂಬತ್ತೀನಿ ರೀ ಬಂದಿದ್ದೀವಿ ಒಂದು ನಿಮಿಷ. ಒಬ್ಬ ನಟ ಅದು ಆ ಮಡಿಕೆ ಹಿಂಗಿಟ್ಟ ತಕ್ಷಣನೇ
ಕ್ಯಾರೆಕ್ಟರ್
ಇಡೀ ಶಾರ್ಟ್ ಪಕ್ಷಿವನದಲ್ಲಿ ನಿಮಗೆ ಹಿಂಗ್ ಅಂದ್ರೆ ಸೌಂಡ್ ಬರುತ್ತೆ. ಅಷ್ಟು ಸೈಲೆಂಟ್ ಆಗೋಯ್ತು ಎಲ್ರು. See the cinema before you make it ಅಂತ. ಆ ಡೈರೆಕ್ಟರೇ ಆಗಿರಲಿ, ಅಣ್ಣವರೇ ಆಗಿರಲಿ, ಶಿವದೇಶಂಕರೇ ಆಗಿರಲಿ, ಡೈಲಾಗ್ ಬರ್ಕೊಬಿಟ್ಟು ಏನೋ ತಿದ್ದೋದು ಗಿದ್ದೋದು ಅಲ್ಲ. ಸಾಂಗ್ ಹೆಂಗ್ ರೆಕಾರ್ಡ್ ಮಾಡ್ತೀರಾ ಹಂಗೆ that scene was recorded.
With dialogue record ಮಾಡಿ ಇಟ್ಟು ತಂದೆ.
ಅಂದ್ರೆ pre recorded with dialogue record ಮಾಡ್ಕೊಂಡು ಬಂದಿದ್ರು. ಬಂದು ಅಲ್ಲಿಂದ ಪ್ಲೇ ಮಾಡಿದ್ರು. ನನ್ನ ಹೆಂಡತಿ ಮಕ್ಕಳು ಕ್ರೂರವಾಗಿ ಕೊಲೆ ಆದ್ರು. ಯಾತಕ್ಕೋಸ್ಕರ ಕೊಲೆ ಆದ್ರು? ದೇಶಕ್ಕೋಸ್ಕರ ಕೊಲೆ ಆದ್ರ? ಧರ್ಮಕ್ಕೋಸ್ಕರ ಕೊಲೆ ಆದ್ರ? ಇಲ್ಲ, ಕ್ರೂರವಾಗಿ ನನ್ನ ಮುಂದೆನೆ ಕೊಲೆ ಆದ್ರು. ಅದನ್ನ ನೋಡ್ಕೊಂಡು ನಾನು ಸುಮ್ಮನಿರ್ಬೇಕಾ? ಇದಕ್ಕೆಲ್ಲ ಒಂದು ಉತ್ತರ ಕೊಡ್ಬೇಕು ತಾನೆ MD. ಅವ್ರ ಕಣ್ಣಲ್ಲಿ ದಲ್ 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 ನೀರ್ ಬಂದು, ಇದೊಂದು ಅಬ್ಸರ್ವ್ ಮಾಡಬೇಕು, ಕಣ್ಣಲ್ಲಿ ನೀರ್ ಬಂದು ಇಲ್ಲಿ ಬಂದ್ಮೇಲೆ ಹಿಂಗ್ ಬರ್ಬೇಕಲ್ಲ, ಇಲ್ಲ ಅದು ಹಿಂಗೋಗುತ್ತೆ. ಅಂದ್ರೆ ಅವ್ರ ಆಕ್ಟಿಂಗ್ ಅಲ್ಲಿ ಅದನ್ನ ಇದು ಅಸಹ್ಯವಾಗಿರುತ್ತೆ. ಲಿಪ್ ಮೇಲೆ ಕಣ್ಣೀರು ಹೋದ್ರೆ ಆ ಕಣ್ಣೀರನ್ನು ಕೂಡ ಆಕ್ಟ್ ಮಾಡಿಸ್ತಾರೆ ಅಂತ ನೀವು ಆ ಸಿನಿಮಾ ನೋಡಿ. ಇದಕ್ಕೆಲ್ಲ ನಾನು ಉತ್ತರ ಕೊಡ್ಲೇಬೇಕು, ಉತ್ತರ ಕೊಡ್ಲೇಬೇಕು ನಾನಂತ ಲೀಡು MD ಫೈಟ್ಗೆ ಆ ಶಾರ್ಟ್ ಹಿಂಗ್ ಮಾಡ್ಬಿಟ್ಟು ಮಡಿಕೆ ಹಿಂಗ್ ತಗೊಂಡ್ರು, ಪಂಚೆ ಹಿಂಗ್ ತಗೊಂಡ್ರು. ಆಮೇಲೆ ಇದೇತ್ರಪ್ಪ ಅದು ಅಂತ ನಾವೆಲ್ಲ ಎಲ್ಲಿ ಕಳೆದೋಗ್ಬಿಟ್ಟಿದ್ದೀವಿ, ಬನ್ನಿ ಬನ್ನಿ ಅಲ್ಲಿ ಮಾತಾಡೋಣ ಬನ್ನಿ ಅಂತ ಹೋದ್ರು. ನನಗೆ ಖುಷಿ ಹೆಂಗಾಗ್ಬಿಡ್ತು ಅಂದ್ರೆ, ಅಣ್ಣ ಅವ್ರು ನನ್ನ ಕ್ಯಾಸೆಟ್ ಕೇಳೋರಲ್ಲ ಅನ್ನೋ ಖುಷಿ. ಸೀದಾ ಹೋಗಿದ್ದೆಲ್ಲಿ ಅಂದ್ರೆ ಮೈಸೂರಿನ ಸಿಟಿ ಹೋಗೋದ್ಕಿಂತ ಮುಂಚೆ ಲೆಫ್ಟಲ್ಲಿ, ನಮಗೆಲ್ಲ ಅವ್ರು ಹೋದ್ಮೇಲೆ ಗೊತ್ತಾಗಬೇಕು ಎಲ್ಲಿ ಹೋದ್ರು ಅಂತ. ನಾವು ಕೇಳಕ್ಕಿಲ್ವಲ್ಲ, ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀರಾ, ಎಲ್ಲಿ ನನ್ನ ರೂಮು, ಇವಾಗೆಲ್ಲ ಕೇಳ್ತೀವಿ ಎಲ್ಲಿ ನನ್ನ ರೂಮು, ಎಷ್ಟು ದಿವಸ ಶೆಡ್ಯೂಲು, ಏನು ಪೇಮೆಂಟು, ಇದ್ಯಾವುದೂ ಇಲ್ಲ. ತಿರುಪತಿಗೆ ವೆಂಕಟೇಶ್ವರನೇ ಹಿಂಗೆ ಕರೆಸ್ದಂಗೆ ನಮಗೆ. ಸೊ ಕಲ್ತ್ಕೋಬೇಕು ಅಂತ ಅಂದ್ರೆ ನಮ್ಮ ಹಿಂದಿನವ್ರು ಏನು ಮಾಡಿದ್ದಾರೆ ಅಂತ ನೋಡಿ ನೋಡ್ತೀವಿ. ಗೋಲ್ ಗುಂಬಸ್ ನೋಡಿದ ತಕ್ಷಣ ನಮ್ಗೆ ಗೊತ್ತಾಗುತ್ತಲ್ವಾ ಒಂದು ಡೂಮ್ ಹೆಂಗೆ ಕಟ್ಟಬೇಕು ಅಂತ. ಅದೇ ರೀತಿ ಈ ಹಳಬರನ್ನ ನೋಡಿದಾಗ ನಾವು ಏನು ಕಲಿಬೋದು. ಅದರಿಂದ ಪ್ರತಿ ಒಂದು ವಿಷಯ ಸಿನಿಮಾ ಬಗ್ಗೆ ಏನಾದ್ರು ನಡೆದ್ರೆ FMC ಅವರು ಏನಕ್ಕೆ ಅದು ಆಗ್ತಾ ಇದ್ದಾರೆ ಅಂತಂದ್ರೆ, ಈ ಕಾರ್ಯಕ್ರಮ ಯಾಕೆ ಮಾಡಬೇಕು, ನೀವು ಯಾಕೆ ನೋಡಬೇಕು ಅಂತಂದ್ರೆ, ನಮ್ಮ ಇತಿಹಾಸನ ನೋಡಿದ್ರೆ ಮುಂದೆ ಏನು ಮಾಡಬೇಕು ಸಮಸ್ಯೆ ಬಂದಾಗ ಅಂತ ಗೊತ್ತಾಗುತ್ತೆ. ಅದಕ್ಕೆ ಯಾರೋ ಇಬ್ರು ಕೂತ್ಕೊಂಡು ಮಾತಾಡ್ತಾರೋ ನಾನು ಯಾಕೆ ನೋಡ್ಲಿ ಅಂತ ಇದ್ರೆ, ನಿಮ್ಮ ಸಮಯನ ಬೇರೆ ಯಾವುದೋ ದೇಶದಲ್ಲಿ ಎಲ್ಲೋ ಆಕ್ಸಿಡೆಂಟ್ ಆಗಿರೋದನ್ನ, ಯಾವುದೋ ಟ್ರೈನ್ ಮಗ್ಚ್ ಬಿದ್ದಿರೋದು, ಅಥವಾ ಯಾವುದೋ AI ನಲ್ಲಿ ಮಾಡಿರೋದು, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮಾಡಿರೋದೆಲ್ಲ ನೋಡೋದಕ್ಕಿಂತ ಈ ಸತ್ಯ ಘಟನೆಗಳ ಜೊತೆಯಲ್ಲಿರುವಂಥ ಒಂದು ಸಂವಾದಗಳಿದೆಯಲ್ಲ, ಮಾತುಕತೆಗಳು, ಅದನ್ನ ನೀವು ನೋಡ್ಕೊಂಡಾಗ ಬಹಳಷ್ಟು ಎಕ್ಸ್ಪೀರಿಯನ್ಸ್ ಸಿಗುತ್ತೆ.